IGP B S Lokesh Kumar ನಿವೃತ್ತಿ ಹಿನ್ನೆಲೆ ಬಳ್ಳಾರಿ ವಲಯ ಅಧಿಕಾರಿಗಳಿಂದ ಸನ್ಮಾನ ಸಮಾರಂಭವನ್ನು ನೆರವೇರಿಸಲಾಯಿತು. ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ಅನುಭವ ಹೊಂದಿದ್ದ ಲೋಕೇಶ್ ಕುಮಾರ್ ಸಾರ್ವಜನಿಕರೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ರು. ಬಳ್ಳಾರಿ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸಿದ ಅವಧಿ ತೃಪ್ತಿ ತಂದಿದೆ. ನಾವು ಕಾರ್ಯಕ್ಷಮತೆಯನ್ನು ತೋರಿಸುವುದು ಮುಖ್ಯ ಅಂತ ನಿವೃತ್ತ ಅಧಿಕಾರಿ ಲೋಕೇಶ್ ಕುಮಾರ್ ಅಧಿಕಾರಿಗಳಿಗೆ ಕಿವಿ ಕಿವಿಮಾತು ಹೇಳಿದರು. ನಿವೃತ್ತಿ ಸಮಾರಂಭದಲ್ಲಿ Ballari S P Shobharani, Koppal S P Ram Arasiddi, Raichur S P Puttamadaiah, Vijayanagara S P Shri Haribabu, ಕುಟುಂಬದ ಸದಸ್ಯರು, ಸ್ನೇಹಿತರು ಸೇರಿ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ದರು.
ನಾನು ಮೊಟ್ಟ ಮೊದಲದಾಗಿ ನನ್ನ ಒಂದು ಈ ಪಯಣದ ಇದರಲ್ಲಿ ನನ್ನ ಜೊತೆಗೂಡಿದ ನನ್ನ ಎಲ್ಲ ಹಿರಿಯ ಅಧಿಕಾರಿಗಳಿಗೆ, ಕಿರಿಯ ಅಧಿಕಾರಿಗಳಿಗೆ, ಸಹೋದ್ಯೋಗಿಗಳಿಗೆ, ಕುಟುಂಬದವರಿಗೆ, ಸ್ನೇಹಿತರಿಗೆ, ಬಂಧು ಬಳಗದವರಿಗೆ, ಸಾರ್ವಜನಿಕರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಟ್ಟು ಮೂವತ್ತೆಂಟು ವರ್ಷಗಳ ಸರ್ಕಾರಿ ಸೇವೆ ನನ್ನದು. ಮೂವತ್ತೆಂಟು ವರ್ಷಗಳಲ್ಲಿ ಇಪ್ಪತ್ತೆಂಟು ವರ್ಷಗಳ ಕಾಲ ಪೊಲೀಸ್ ಸೇವೆ ನನ್ನದು. ಈ ಒಂದು ಜರ್ನಿ ತುಂಬ ಸುಂದರವಾಗಿತ್ತು, ಸುಖಕರವಾಗಿತ್ತು. ಇದಕ್ಕೋಸ್ಕರ ನಾನು ಈ ಒಂದು ಅವಕಾಶ ಮಾಡಿಕೊಟ್ಟ ಗೌರವಾನ್ವಿತ ಸರ್ಕಾರಕ್ಕೆ ಧನ್ಯವಾದಗಳನ್ನು ಮೊದಲಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಪೊಲೀಸ್ ಅಧಿಕಾರಿಗಳ ಜೀವನದಲ್ಲಿದ್ದಾಗೆ ಏರಿಳಿತಗಳು ಎಲ್ಲ ನನ್ನ ನನ್ನಲ್ಲೂ ಅದೇ ರೀತಿ ಇತ್ತು. ಕೆಲವೊಂದು ಕಷ್ಟಕರವಾದ ಪ್ರಕರಣಗಳು ಬಂದು, ಜಟಿಲವಾದ ಪ್ರಕರಣಗಳು ಬಂದು, ಅಷ್ಟೇ ಸುಖಕರವಾದ ಪ್ರಕರಣಗಳು ಕೂಡ ಬಂದು, ಎಲ್ಲವನ್ನು ಎದುರಿಸುವಂತಹ ಒಂದು ತಾಳ್ಮೆ, ಧೈರ್ಯನ ನನಗೆ ಇಲಾಖೆ ಕಲಿಸ್ತು. ಅದಕ್ಕೆ ನಾನು ಇಲಾಖೆಗೆ ಭಾಳ ಚಿರಋಣಿಯಾಗಿದ್ದೇನೆ. ಇವತ್ತಿನ ದಿವಸ ನಾನು ಒಟ್ಟು ಮೂವತ್ತೆಂಟು ವರ್ಷಗಳ ಸೇವೆ ಮತ್ತು ಇಪ್ಪತ್ತೆಂಟು ವರ್ಷಗಳ ಪೊಲೀಸ್ ಸೇವೆಯನ್ನು ಸೇರಿಸಿ ನಾಳೆ ನಾನು ನನ್ನ ಪ್ರಭಾರವನ್ನು ನಾನು ಕೊಡ್ತಾಯಿದ್ದೀನಿ. ಇದಕ್ಕಾಗಿ ಮತ್ತೊಮ್ಮೆ ನಾನು ಎಲ್ರಿಗೂ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಎಲ್ಲರ ಪಾತ್ರ ಜೊತೆಗೆ ನನ್ನನ್ನು ಸಹಕರಿಸಿದ ಮಾಧ್ಯಮದ ಪಾತ್ರವನ್ನು ಕೂಡ ನಾನು ಮರೆಯಲಾರೆ. ಯಾಕೆಂದರೆ ಎಲ್ಲ ಪ್ರಕರಣಗಳಿದ್ದಾಗ ಸಾಮಾನ್ಯವಾಗಿ ಪೊಲೀಸ್ ಇಲಾಖೆಗೂ ಮಾಧ್ಯಮದವ್ರಿಗೂ ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ ನಮ್ಮೊಡನೆ ಅವ್ರು ಯಾವಾಗಲೂ ಇದ್ದೇ ಇರ್ತಾರೆ. ಅವರೂ ಕೂಡ ಈ ದೃಶ್ಯ ಮಾಧ್ಯಮದ ಮೂಲಕ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನನ್ನ ಈ ಒಂದು
I G P ಅವರು ಆ್ಯಕ್ಚುಲಿ ಭಾಳ ಆತ್ಮೀಯವಾಗಿ ನಮ್ಮನ್ನು ನೋಡ್ಕೊಂಡಿದ್ದಾರೆ. ಯಾವುದೇ ಒಂದು ಇನ್ಸಿಡೆಂಟ್ ಆಗಲಿ, ಯಾವುದೇ ರೀತಿ ಸ್ಟ್ರೆಸ್ ಕೊಡದೆ ನಮಗೆ ಭಾಳ ಚೆನ್ನಾಗಿ ಗೈಡ್ ಮಾಡಿದ್ದಾರೆ. ಇಷ್ಟು ದಿವ್ಸ ಅವ್ರು ಇಷ್ಟು ಬೇಗ ನಮ್ಮ ನಾವು ಅವರ ನಿವೃತ್ತಿ ಹೊಂದ್ತಾ ಇದ್ದಾರೆ ಅಂತಲೇ ನನಗೆ ಭಾಳಷ್ಟು ಬೇಜಾರು ಅನಿಸ್ತಿದೆ. ಬಟ್ ನಿವೃತ್ತಿ ಅನ್ನೋದು ಅದು ಕಾಮನ್, ಅದು ಆಗಲೇಬೇಕು ಎಲ್ಲರೂ. ಬಟ್ ಸರ್ಗೆ ನಾನು ಇದು ಸೆಕೆಂಡ್ ಇನ್ನಿಂಗ್ಸ್, ಅವ್ರ ಲೈಫಲ್ಲಿ ಸೆಕೆಂಡ್ ಇನ್ನಿಂಗ್ಸು ನಿವೃತ್ತಿ ನಂತರ. ಇದಕ್ಕೆ ಆಲ್ the best ಅಂತ ಹೇಳ್ತಿ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಿದ್ದೀವಿ.